ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. R C B victory parade ದೊಡ್ಡ ಅನಾಹುತಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಬಿಗ್ ಸೀಕ್ರೆಟ್ ಈಗ ತೆರೆದುಕೊಳ್ತಾ ಇದೆ. Siddaramaiah ನವರ ತಲೆದಂಡವ ಹಾಗಾದ್ರೆ ಅನ್ನೋ ತನಕ ಇದು ಹೋಗ್ತಾ ಇದೆ. Siddaramaiah ನವರು ರಾಜೀನಾಮೆ ಕೊಡ್ತಾರಾ? ರಾಹುಲ್ ಗಾಂಧಿ ಅವರ ಕಾಲ್ ಬಂದಿದೆ, ಖರ್ಗೆ ಅವರ ಮೆಸೇಜ್ ಸಿಕ್ಕಿದೆ. ಏನಾಗ್ತಾ ಇದೆ? ಸಿಎಂ ಮನೆಗೆ ದೌಡಾಯಿಸ್ತಿರೋರು ಯಾರ್ಯಾರು? ಅಸಲಿಗೆ ಇಲ್ಲಿ ತಪ್ಪಾಗಿದ್ ಯಾರಿಂದ? ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ ಇಂತಹ ಒಂದು ಎಡವಟ್ಟಿಗೆ ಕಾರಣ ಆಯ್ತಾ? ಮಾಹಿತಿ ಇಡ್ತಾ ಹೋಗ್ತೀವಿ. ಮಹತ್ವದ ವಿಚಾರಗಳು ತೆರೆದುಕೊಳ್ತಿರೋದು. ಸಹಜವಾಗಿ ಮೇಲ್ನೋಟಕ್ಕೆ ಕಂಡು ಬರೋದು ಒಂದು ವಿಷಯ, ಮತ್ತೆ ಇಲ್ಲಿ ಪಕ್ಕ ಮಾಹಿತಿ ಸಿಗ್ತಿರೋದು ಇನ್ನೊಂದು ವಿಷಯ. ಎರಡನ್ನೂ ನಿಮ್ಮ ಮುಂದೆ ಇಡ್ತೀವಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಏನಾಗಿದೆ ಅಂತ. ನಂಬರ್ ಒನ್, ವಿಧಾನಸೌಧದಲ್ಲಿ RcB ತಂಡಕ್ಕೆ ಅಭಿನಂದನೆ ಅನುಮಾನ ಅಂತ ಇವತ್ತೆಲ್ಲ ಕಡೆ ಸುದ್ದಿ ಹೋಯ್ತು. ಯಾಕೆ ಹೋಯ್ತು ಅಂತ ಕೇಳಿದ್ರೆ, ಕಾರ್ಯಕ್ರಮ ಆಯೋಜನೆ ಅನುಮತಿ ನಿರಾಕರಿಸಿದ್ದಾರೆ ವಿಧಾನಸೌಧ ಪೊಲೀಸರು ಅನ್ನೋ ಸುದ್ದಿ ಬಂದಿತ್ತು. ಇದು ಯಾರಿಗೂ ಜಾಸ್ತಿ ಗಮನಕ್ಕೆ ಹೋಗಿರಲ್ಲ, ಯಾಕಂದ್ರೆ ಆಮೇಲೆ ಅನುಮತಿ ಸಿಕ್ತಲ್ವಾ. ಹಾಗಾಗಿ ಭದ್ರತಾ ದೃಷ್ಟಿಯಿಂದ ಅನುಮತಿ ಕೊಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ವಿಧಾನಸೌಧ ಎ ಸಿ ಪಿ ಕಾರ್ಯಕ್ರಮ ಆಯೋಜನೆಗೆ ಅನುಮತಿಯನ್ನು ನಿರಾಕರಿಸಿರ್ತಾರೆ ಕೇಳಿರ್ತಾರೆ ಡಿ ಪಿ ಆರ್. ಇಡೀ ಕರ್ನಾಟಕದ ಜನ I P L ಗೆಲುವಿನ ಸಂಭ್ರಮದಲ್ಲಿದ್ದಾರೆ. RcB ತಂಡ ವಿಧಾನಸೌಧಕ್ಕೆ ಬರೋದ್ರಿಂದ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಎಷ್ಟು ಸಾವಿರ ಅಥವಾ ಲಕ್ಷಕ್ಕೆ ಮುಟ್ಟಿದ್ರು ಅನುಮಾನ ಇಲ್ಲ ಅನ್ನೋದನ್ನ ಅವ್ರು ಹೇಳಿರ್ತಾರೆ. RcB ತಂಡ ವಿಧಾನಸೌಧಕ್ಕೆ ಬರೋದ್ರಿಂದಾಗಿ ಭದ್ರತಾ ವ್ಯವಸ್ಥೆ ಕೈಗೊಳ್ಳೋದು ಕಷ್ಟ ಆಗಬಹುದು. ಅಂದ್ರೆ ಚಿನ್ನಸ್ವಾಮಿ ಮತ್ತು ವಿಧಾನಸೌಧ ಎರಡೂ ಕಡೆ ಕಷ್ಟ ಆಗ್ಬಹುದು. ಅಲ್ಲಿ ಇಲ್ಲಿ ಪೊಲೀಸರು ಲಕ್ಷಗಟ್ಟಲೆ ಜನರನ್ನ ನಿಭಾಯಿಸೋದಕ್ಕೆ ಸ್ಪ್ಲಿಟ್ ಆದ್ರೆ ಹೆಂಗೆ, ಒಂದು ಕಡೆ ಇದ್ರೆ ನಿಭಾಯಿಸಬಹುದು. ಫಾರ್ ಎಕ್ಸಾಂಪಲ್ ಮುಂಬೈ ಎಕ್ಸಾಂಪಲ್ ನೋಡಿದ್ರೆ ನಾವು ಅಲ್ಲಿ ಮೂರುವರೆ ಲಕ್ಷ ಜನ ಏನೋ ಸೇರಿದ್ರು ವರ್ಲ್ಡ್ ಕಪ್ ಗೆದ್ದಾಗ. ಐದಾರು ಸಾವಿರ ಪೊಲೀಸರು ನಿಭಾಯಿಸ್ತಾರೆ, ಯಾಕಂದ್ರೆ ಅಚ್ಚುಕಟ್ಟಾಗಿ ಅದು ಆರ್ಗನೈಸ್ ಆಗಿರುತ್ತೆ. ಬಟ್ ಇಲ್ಲಿ ಎರಡೆರಡು ಕಡೆ ಗೊಂದಲ. ವಿಧಾನಸೌಧದಲ್ಲಿ ಪ್ರತ್ಯೇಕ ಮಾಡೋದಿಕ್ಕೆ ಪೊಲೀಸರು ಒಪ್ಕೊಂಡಿರಲ್ಲ ಮೊದ್ಲು. ಬಿಜೆಪಿ ಅವ್ರು ಹೇಳ್ತಿರೋದು ಕೂಡ ಇದನ್ನೇ. ಯಾಕೆ ಜಿದ್ದಿಗೆ ಬಿದ್ರಿ? ಬಹುಶಃ ಕ್ರೆಡಿಟ್ ಫೈಟ್ಗೆ ಬಿದ್ದಿರಬಹುದು ಅನ್ನೋದು ಕೇಳಿ ಬರ್ತಿರೋ ಆರೋಪ. ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಬಹುದಿತ್ತು, ಅಲ್ಲೇ ನೀವು ಸನ್ಮಾನ ಮಾಡಬಹುದಿತ್ತು. ಆದ್ರೆ ಏನಾಗ್ತಿತ್ತು, ಯಾರೂ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ತಿರುಗೂ ನೋಡ್ತಿರ್ಲಿಲ್ಲ. ಅಲ್ಲಿ ಕೊಹ್ಲಿ ನೋಡ್ತಿದ್ರೆ ಬಿಟ್ರೆ ಸರ್ಕಾರದ ಭಾಗವಾಗಿರೋ ಯಾರನ್ನೂ ನೋಡ್ತಿರ್ಲಿಲ್ಲ. ದೊಡ್ಡ ದೊಡ್ಡ ರಾಷ್ಟ್ರದ ನಾಯಕರು ಬಂದಾಗಲೇ ಇವರು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ಇವರು ಎಲ್ಲರಿಗಿಂತ ಹೆಚ್ಚು ದೊಡ್ಡ ಸೆಲೆಬ್ರಿಟಿಗಳು ಕ್ರಿಕೆಟರ್ಸ್. ಅದರಲ್ಲೂ ಕೊಹ್ಲಿ ಇದ್ದಾರೆ ಅಂದ್ರೆ ಯಾರು ಬಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ಅಷ್ಟು ದೊಡ್ಡ ನೇಮ್ ಆ್ಯಂಡ್ ಫೇಮ್ ಇರೋರು. ಇನ್ನ ಆ ಆಟಗಾರರು ಇವ್ರಿಗೆ don't care ಅಂತಿದ್ರು, ಜನಾನು ಇವ್ರ ಕಡೆ ತಿರುಗಿ ನೋಡ್ತಿರ್ಲಿಲ್ಲ. ಒಂಥರ ಅದು ಮುಜುಗರದ ಪರಿಸ್ಥಿತಿ ಆಗ್ತಿತ್ತು, ಹೋಗಿದ್ದೇ ವೇಸ್ಟ್ ಅನ್ನೋ ರೀತಿಯಲ್ಲಿ ಆಗ್ತಿತ್ತು. ಹಾಗಾಗಿ ವಿಧಾನಸೌಧದಲ್ಲಿ ಪ್ರತ್ಯೇಕವಾಗಿ ಕಾರ್ಯಕ್ರಮ ಮಾಡಿದ್ರ ಅನ್ನುವ ಪ್ರಶ್ನೆ ಎದ್ದಿದೆ. ಬಿಜೆಪಿಯವರು ಮುಗಿ ಬೀಳ್ತಿರೋದು ಇದೇ ವಿಷಯ ಹಿಡ್ಕೊಂಡು ಈಗ. ಮತ್ತು ಅದರ ನಡುವೆ ಪೊಲೀಸರು ನಿರಾಕರಿಸಿದ್ರು, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಲ್ಲಿ ಇಲ್ಲಿ ಎರಡೆರಡು ಕಡೆ ಆಯ್ತಲ್ಲ. ಕಾಮನ್ ಸೆನ್ಸ್ ಅಲ್ಲಿ ಯೋಚನೆ ಮಾಡಿದ್ರು ಕೂಡ ಒಂದೇ ದಿನದಲ್ಲಿ ಭದ್ರತಾ ವ್ಯವಸ್ಥೆ ಕೈಗೊಳ್ಳೋದು ಕಷ್ಟ ಸಾಧ್ಯ. ಒಂದೇ ದಿನ ನಿನ್ನೆ ಮ್ಯಾಚ್ ಗೆದ್ದಿದ್ದಾರೆ ರಾತ್ರಿ, ಇವತ್ತು ಬೆಳಗ್ಗೆ ಒಂದು ಟೈಮ್ ಸಿಗತ್ತೆ ಅವ್ರಿಗೆ, ಅರ್ಧ ಹೊತ್ತು. ಸಂಜೆ ಕಾರ್ಯಕ್ರಮ, ಎರಡು ದಿನ ಟೈಮ್ ಸಿಕ್ಕಿದ್ಯಾ ಅವ್ರಿಗೆ? ಮೂರು ದಿನ ಟೈಮ್ ಸಿಕ್ಕಿದ್ಯಾ? ಅರ್ಧ ದಿನ ಟೈಮಲ್ಲಿ ಆಗಲ್ಲ, ಒಂದಿನ ಆಗಲ್ಲ ಅಂತ ಹೇಳಿರ್ತಾರೆ ಅವರು. ಈಕೆಗೆ ಯಾವುದೇ ರಿಯಾಕ್ಷನ್ ಕೊಟ್ಟಿಲ್ಲ ವಿಧಾನಸೌಧ ಪೊಲೀಸರು ಅನ್ನೋದು ಫ್ಯಾಕ್ಟ್. ಇದು ಸಿಗ್ತಿರುವಂಥ ಟ್ವಿಸ್ಟ್ ಈ ಕೇಸ್ಗೆ. ಇಷ್ಟೆಲ್ಲ ಹೇಳಿದ ಮೇಲೇನು ಒಂದು ದಿನದಲ್ಲಿ ಕಷ್ಟ ಸಾಧ್ಯ ಬರೋ ಜನರನ್ನು ಕಂಟ್ರೋಲ್ ಮಾಡೋಕೆ ಅಂತ ಹೇಳಿದ ಮೇಲೂ ಯಾಕೆ ಮಾಡಿದ್ರಿ? ವಿಧಾನಸೌಧ ಕಾರ್ಯಕ್ರಮನೇ ಪ್ರಾಬ್ಲಮ್ ಆಗಿದ್ದು, ಹೆಚ್ಚಿಗೆ ಜನ ಪೊಲೀಸರು ಅಲ್ಲಿ ಗೇಟಲ್ಲಿ ನಿಂತಿದ್ರೆ, ವಿಧಾನಸೌಧ ಕಾರ್ಯಕ್ರಮ ಮಾಡಿದಾಗ ಸಿ ಎಂ ಇದ್ದಾಗ ಇನ್ನೂ ಜಾಸ್ತಿ ಜನ ಅಲ್ಲೇ ನಿಂತಿರ್ತಾರೆ. ಅಲ್ಲಿ ಕೊಹ್ಲಿ ಬರ್ತಾರೆ ಅಂದಾಗ ಇದ್ದವರೆಲ್ಲ ಅಲ್ಲೇ ಬರ್ಬೇಕಾಗತ್ತೆ. ಸನ್ಮಾನ ನಡೆಯುತ್ತೆ ಅಂದ್ರೆ ಸುಮ್ಮನೆನಾ? ನಮ್ಮ ಕ್ರಿಕೆಟರ್ಸ್ ಇದ್ದಾರೆ ಅಂದ್ರೆ ಅವ್ರಿಗೆ ಭದ್ರತೆ ಕೊಡ್ಲೇಬೇಕಾಗತ್ತೆ. ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಏನಾಗಿದೆ, ನಂಬರ್ ಆಫ್ ಪೊಲೀಸು ಕಡಿಮೆ ಆಗುತ್ತೆ. ಟಿಕೆಟ್ ಇಲ್ಲದೆ ಇರೋರು ನುಗ್ತಾರೆ. ಗೇಟ್ ನಂಬರ್ ಸೆವೆನ್ ಯಾವ್ಯಾವ್ದೋ ಒಂದ್ ಕಡೆ ಶುರು ಆಗುತ್ತೆ, ಇನ್ನೂರು ಮುನ್ನೂರು ಜನ ನೆಗೆದಾಡ್ತಾರೆ, ಒಬ್ಬರ ಮೇಲೆ ಒಬ್ಬರು ಬಿದ್ದು ಅಲ್ಲೇ ಗಾಯ ಆಗೋದು, ಕಾಲು ತುಳಿತ ಶುರು ಆಗ್ಬಿಡುತ್ತೆ. ಈ ಜನರ ಹುಚ್ಚಾಟಕ್ಕೆ ಮದ್ದಿಲ್ಲ, ಅದು ದೊಡ್ಡ ತಪ್ಪೆ. ಬಟ್ ಈ ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಪೊಲೀಸರು ಚಳಿ ಬಿಡಿಸಿರ್ತಿದ್ರು. ಪೊಲೀಸ್ ಕಂಟ್ರೋಲ್ ಮಾಡೋ ನಂಬರಲ್ಲಿ ಇರ್ಬೇಕಲ್ಲ ಲಕ್ಷಾಂತರ ಜನ ನುಗ್ಗಿದಾಗ. ಇಲ್ಲಿ ಅಲ್ಲಿ ಸ್ಪ್ಲಿಟ್ ಆಗಿದ್ದಾರೆ. ಟಿಕೆಟ್ ಕೂಡ ತಗೊಳ್ದೇ ಇರೋರು ನುಗ್ಗೋಕ್ ನೋಡಿದ್ದಾರೆ. ಆವಾಗ ಕಂಟ್ರೋಲ್ ತಪ್ಪೋಗಿದೆ. ಒಂದ್ ಗೇಟಲ್ಲಿ ಕಂಟ್ರೋಲ್ ತಪ್ಪೋಗಿ ಇನ್ನೊಂದು ಕಡೆಗೂ ಕೂಡ ನುಗ್ಗಿ ಅನಾಹುತ ನಡಿಬಾರದೊಂದು ದೇಶದ ಇತಿಹಾಸದಲ್ಲಿ ಕಂಡು ಕೇಳರಿಯದ, ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಕಂಡು ಕೇಳರಿದಂತಹ ಘಟನೆ. ಬಿ ಸಿ ಸಿ ಐ ಕೂಡ ಇದಕ್ಕೆ ವಿಷಾದ ವ್ಯಕ್ತಪಡಿಸಿದೆ. ಅವರು ಈ ಕೂಡಲೇ ತಮ್ಮ ಪ್ರೆಸ್ ನೋಟ್ ಅನ್ನು ರಿಲೀಸ್ ಮಾಡಿದ್ದಾರೆ. ಇದಾಗಬಾರ್ದಿತ್ತು, ವ್ಯವಸ್ಥಾಪಕರು ಸರಿಯಾಗಿ ಕೈಗೊಂಡಿಲ್ಲ ಅನ್ನುವಂಥ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿ ಅವರ ಕರೆ ಬಂದಿದೆ Siddaramaiah ಇದು ಏನಾಗೋಯ್ತು, ಏನ್ ಮಾಡಿದ್ರಿ ಅನ್ನೋ ರೀತಿಯಲ್ಲಿ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಯಾಕೆ ಇಂಥ ಒಂದು ಸಮಸ್ಯೆ ಆಯ್ತು ಅಂತ ಬಹಳ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಗಡಿಬಿಡಿಲಿ ಮಾಡ್ಬೇಕಿತ್ತು ಅನ್ನುವಂಥ ಆಕ್ರೋಶ ಎಲ್ಲೆಡೆ ಎದ್ದಿರೋ ಹೊತ್ತಲ್ಲಿ ರಾಹುಲ್ ಗಾಂಧಿ ಅವರ ಕರೆ ಬಂದಿದೆ Siddaramaiah ಅವರಿಗೆ. ಖರ್ಗೆ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ, ತಡೆ ಮಾಡದೆ. ಇದು ಬಹಳ ವಿಷಾದಕಾರಿ, ಇಷ್ಟು ದೊಡ್ಡ ಅನಾಹುತ ಆಗೋಯ್ತಲ್ಲ ಅಂತ. ಸೊ ಯಾರು ಹೊಣೆ ಈಗ? ಯಾರು ಹೊಣೆ ಈಗ? ಕ್ಲಿಯರ್ ಕಟ್ ಆಗಿ ಸರ್ಕಾರ ಹೊಣೆ. ಪೊಲೀಸರು ಒಂದು ದಿನದಲ್ಲಿ ಆಗಲ್ಲ ಅಂದ ಮೇಲೂ ಕೂಡ ಕೊಹ್ಲಿ ಮುಂದೆ ನಾನ್ ನಿಂತು ಪೋಸ್ ಕೊಡಬೇಕು ಅಂತ ಕಾರ್ಯಕ್ರಮ ಮಾಡಿದ್ರ ವಿಧಾನಸೌಧದಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ನಮ್ಮನ್ನ ಅಲ್ಲಿ ಯಾರು ತಿರುಗಿ ನೋಡೋರು ಇರಲ್ಲ ಅಂತ ಕಾರ್ಯಕ್ರಮ ಸಪರೇಟ್ ಮಾಡಿದ್ರ ಇಲ್ಲಿ ಕ್ರೆಡಿಟ್ ತಗೊಳೋಕೆ ಕಪ್ಪಗ ಮುತ್ತಿಟ್ಕೊಂಡು ನಿಂತಿದ್ದಾರೆ ನಮ್ಮ ರಾಜಕಾರಣಿಗಳು ಅಲ್ಲಿ ಅನಾಹುತ ಆಗ್ತಿರುವಾಗ. ಅಂದ್ರೆ ಇದು ಎಂಥ ನಾನ್ಸೆನ್ಸ್ ಅಂತ ಹೇಳೋಕ್ಕಾಗ್ತಿಲ್ಲ. Siddaramaiah ನವರು ಕೂಡಲೇ ರಾಜೀನಾಮೆ ಕೊಡ್ತೀರಾ ಇಲ್ವಾ ಅಂತ ಬಿಜೆಪಿ ಈಗ ಮುಗಿ ಬೀಳ್ತಿದೆ. ಯಾಕಂದ್ರೆ ಕಂಪ್ಲೀಟ್ಲಿ ಇದು ನಿಮ್ಮ ಬೇಜವಾಬ್ದಾರಿತನದಿಂದ ಆಗಿರೋ ಘಟನೆ ಅಂತ ಬಿಜೆಪಿ ಬಿಗ್ ಅಟ್ಯಾಕ್ ಶುರು ಮಾಡಿದೆ.
ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಿ ಸಿ ಎಂ ನೋಡಿ ಅದನ್ನು ಕ್ಲಿಯರ್ ಆಗಿ ಹೇಳ್ತಾರೆ ಏನಾಗಿದೆ ಅಂತ. ಅವ್ರಿಗೆ ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲದೆ ಇರುತ್ತಾ ಇಲ್ಲಿ ಏನೇನು ಘಟನೆಗಳಾಗಿವೆ ಅಂತ. ಈ ಕಾರ್ಯಕ್ರಮದಲ್ಲಿ, ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಹತ್ತಕ್ಕೂ ಹೆಚ್ಚು ಜನ ಈ ರೀತಿ ಆಗಿದೆಯಲ್ಲ, ಬಹಳ ದುಃಖದ ಸಂಗತಿ. ಆದ್ರೆ ಪೂರ್ವ ತಯಾರಿ ಇಲ್ಲ, ಅವಸರ ಅವಸರದಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಪೊಲೀಸರ ಮಾತನ್ನ ಕೇಳದೆ ಸಂಪೂರ್ಣ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ. ಹೆಚ್ಚು ಜನ ಸೇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಅಲ್ಲಿ ಎಷ್ಟು ಅವಕಾಶ ಇತ್ತೋ ಆ ಕಾರ್ಯಕ್ರಮದಲ್ಲಿ ಅದಕ್ಕಿಂತ ಹೆಚ್ಚು ಜನಕ್ಕೆ ಅವಕಾಶ ಹೆಂಗ್ ಮಾಡಿಕೊಟ್ರಿ? ವಿಶ್ವಕಪ್ ಗೆದ್ದಾಗ ಮುಂಬೈಯಲ್ಲಿ ಮೆರವಣಿಗೆ ಇಷ್ಟೆಲ್ಲ ಜನ ಬಂದಿದ್ರು ಕೂಡ ಕ್ರಿಕೆಟ್ ಆಟಗಾರರನ್ನ ನೋಡೋದಕ್ಕೆ ಜನ ಏನು ಬರಬಹುದು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿ ತಯಾರಿ ಮಾಡಲಾಗಿತ್ತು. ಇದು ಭಾವನಾತ್ಮಕ ಸಂಬಂಧ ಇರುವಂತ ಒಂದು ಸೆಲೆಬ್ರೇಷನ್ ಅಂತ ಗೊತ್ತಿದ್ದು ಕೂಡ ಪೂರ್ವ ತಯಾರಿ ಇಲ್ಲದೆ ಅವಸರ ಅವಸರದಲ್ಲಿ ಮಾಡಿದ್ದೇ ಇದಕ್ಕೆ ಕಾರಣ ಅಂತ ಬಸವರಾಜ ಬೊಮ್ಮಾಯಿ ಅವರು, ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು, ಇಲ್ಲಿ ವಿಜಯೇಂದ್ರ ವಿಸಿಟ್ ಮಾಡಿ ಪಕ್ಕಾ ಗೊತ್ತಿತ್ತು ಸರ್ಕಾರಕ್ಕೆ ಪೊಲೀಸರು ಏನ್ ಹೇಳಿದ್ದಾರೆ ಅಂತ, ಆದರೂ ಅಲ್ಲಿ ಆರ್ಗನೈಸ್ ಮಾಡಿದ್ದಾರೆ ವಿಧಾನಸೌಧದಲ್ಲಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ ವಿಜಯೇಂದ್ರ. ಆರ್ ಅಶೋಕ್ ಅವರೆಲ್ಲ ಹಾಸ್ಪಿಟಲ್ ವಿಸಿಟ್ ಮಾಡಿದ್ದಾರೆ. ಈಗ ಪೊಲೀಸರು Siddaramaiah ನವರ ನಿವಾಸಕ್ಕೆ ದೌಡಾಯಿಸಿರೋದು. ಇದರ ನಡುವೆ Siddaramaiah ನವರ ಸಮಜಾಯಿಷಿ ಬಂದಿದೆ. ಈಗ ಟ್ವೀಟ್ ಮಾಡಿದ್ದಾರೆ, ನಾವು ಮೊದಲೇ ಹಿಂಗೆಲ್ಲ ಆಗಬಹುದು ಅಂತಾನೆ ವಿಜಯ ಯಾತ್ರೆಗೆ ಅವಕಾಶ ಕೊಟ್ಟಿರ್ಲಿಲ್ಲ, ಮುಂಜಾಗ್ರತೆ ವಹಿಸಿದ್ವಿ, ಆದ್ರೂ ಕೂಡ ಜನ ಸಿಕ್ಕಾಪಟ್ಟೆ ಸಾಗರದಂತೆ ನುಗ್ಗಿದ್ದೇ ಈ ಕಾಲ್ ತುಳಿತಕ್ಕೆ, ಈ ಅವಘಡಕ್ಕೆ ಕಾರಣವಾಗಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ಸೊ ಜನಾನೇ ಕಾರಣ ಇದಕ್ಕೆ ಅಂತ ಜನರ ಮೇಲೆ ಹಾಕ್ಬಿಟ್ರ ಮುಖ್ಯಮಂತ್ರಿಗಳೇ? ಇದೆಲ್ಲದಕ್ಕೂ ಅವರೇ ಕಾರಣ ಅಂತ ಅವ್ರ ತಲೆ ಮೇಲೆ ಎತ್ತಾಕ್ಬಿಟ್ರ ಸಿ ಎಂ ಸಾಹೇಬ್ರೆ? ನಿಮ್ಮದು ಒಂದು ಎಳ್ಳಷ್ಟು ಪಾತ್ರ ಇಲ್ಲ ಅಲ್ವಾ? ಈ ಅವಘಡಕ್ಕೆ ಕಾರಣ ಸರ್ಕಾರ ಅಲ್ವೇ ಅಲ್ಲ ಅಲ್ವಾ? ಮೋದಿ ಸೇರಿದಂತೆ ರಾಷ್ಟ್ರದ ಪ್ರಮುಖರು ಎಲ್ಲರೂ ಕೂಡ ಈಗ ಟ್ವೀಟ್ ಮಾಡಿ ಸಂತಾಪ ಸೂಚಿಸ್ತಿದ್ದಾರೆ. ಇದ್ರ ಬಗ್ಗೆ, ಈ ಅವಘಡದ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿ ಸಿ ಸಿ I ತನಕನೂ ಹೋಗಿದೆ ಈ ವಿಚಾರ. ಕೊಹ್ಲಿ ಬಗ್ಗೂ ಕೂಡ ಬೇಸರ ವ್ಯಕ್ತವಾಗಿದೆ. ನಡುವೆ ಸಂಭ್ರಮ, ಕೊಹ್ಲಿ ಒಂದು ಮರೆಯಲಾಗದಂಥ ವಿಚಾರ ಇದು ಅಂತ ಸಂಭ್ರಮಿಸ್ತಿರೋ ಹೊತ್ತಲ್ಲಿ ಆ ಕರಿಯರಲ್ಲೇ ಒಂದು ಆಘಾತದಂತೆ ಉಳ್ಕೊಂಡು ಬಿಡುತ್ತೆ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಜನ R C B fans ಸತ್ತಾಗ ಒಬ್ರಲ್ಲ ಇಬ್ರಲ್ಲ ಇಷ್ಟು ಜನರ ಸಾವಾಗಿದೆ, ಒಳಗಡೆ ಕೊಹ್ಲಿ ಸಂಭ್ರಮಾಚರಣೆ ಮಾಡ್ತಿದ್ದಾರಲ್ಲ, ಇದು ಆಕ್ರೋಶ ಕೇಳಿ ಬರ್ತಿದೆ. ಈಗ ಕ್ಯಾನ್ಸಲ್ ಮಾಡಿ ಹೊರಗಡೆ ಬರ್ಬೇಕಿತ್ತು, ಯಾವ ಸನ್ಮಾನ ಯಾವ ಸಂಭ್ರಮ ಅನ್ನೋ ಆಕ್ರೋಶ ಕೂಡ ಒಂದು ಕಡೆ ಎದ್ದಿದೆ. ಸೊ ಇದು ಏನ್ ಅಂದ್ಕೊಂಡಿದ್ರು ನಿನ್ನೆ ರಾತ್ರಿ ಇದ್ದ ಸಂಭ್ರಮ ಏನು, ಇವತ್ತು ಬೆಳಗ್ಗೆ ಇದ್ದ ಆ ಉತ್ಸಾಹ ಏನು, ಸಂಜೆ ಅಷ್ಟೊತ್ತಿಗೆ ಆಗಿದ್ದೇನು, ಇದ್ರ ಹೊಣೆ ಯಾರ್ರೀ ಹೊರಬೇಕು? ಎಲ್ರಿಗೂ ಆಘಾತ. ಇಂಥದ್ದೊಂದು ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ ಈಗ.
chinnaswamystadium ಅಲ್ಲೂ ಸಹ ಯಾವುದೇ ರೀತಿ ಮುಂಜಾಗ್ರತೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಪಾಪ ನಾನು ಒಳಗಡೆ ಆ ಹೆಣ್ಮಕ್ಳನ್ನ ಮಾತನಾಡಿಸ್ತಾ ಇದ್ದೆ, ಕೆಳಗೆ ಬಿದ್ರು ಸಹ ಅಲ್ಲಿ ಯಾರೋ ಅವ್ರು ಎತ್ತೋರು ಕೂಡ ಯಾರೂ ಗತಿ ಇಲ್ಲ, ಯಾರು ವಾಲಂಟಿಯರ್ಸ್ ಇಲ್ಲ, ಪೊಲೀಸ್ ವ್ಯವಸ್ಥೆ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ.
ಯಾಕೆ ಸರ್ಕಾರಕ್ಕೆ ಗೊತ್ತಿರಲಿಲ್ಲ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾರೆ ಅಂತೇಳಿ? ಚಿನ್ನಸ್ವಾಮಿ ಸ್ಟೇಡಿಯಂ ಕೆಪಾಸಿಟಿ ಏನಿದೆ ಇವತ್ತು? ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಒಗ್- ಆಗ್ರಹ ಮಾಡ್ತೇನೆ, ಇದು ಜುಡಿಷಿಯಲ್ ಎನ್ಕ್ವೈರಿ ಆಗ್ಲೇಬೇಕು. ಯಾವುದೇ ಒಂದು ಪೂರ್ವ ತಯಾರಿ ಇಲ್ದೇನೆ, ಏನೂ ಇಲ್ದೇನೆ ಇವತ್ತು ಈ ರೀತಿ ಹುಡುಗಾಟಿಕೆ ಮಾಡಿದ್ರ ಪರಿಣಾಮವಾಗಿ ಹನ್ನೊಂದಕ್ಕೂ ಹನ್ನೊಂದಕ್ಕೂ ಹೆಚ್ಚು ಜನ ಇವತ್ತು ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನೂ ಎಷ್ಟು ಸಾವುಗಳಾಗ್ತದೋ ಗೊತ್ತಿಲ್ಲ. ನೂರಾರು ಜನ ಆಸ್ಪತ್ರೆ ಸೇರಿದ್ದಾರೆ ಇವತ್ತು. ಇದು ರಾಜ್ಯ ಸರ್ಕಾರ ಹೊಣೆಯನ್ನು ಹೊರಬೇಕಾಗ್ತದೆ. ಯಾರು ಜವಾಬ್ದಾರಿ ಹೊರಬೇಕು ಅನ್ನೋದನ್ನ ಸರ್ಕಾರ ತೀರ್ಮಾನ ಮಾಡಲಿ. ನೀವು ಕ್ರಾಸ್ ಚೆಕ್ ಮಾಡಿ. ಇವತ್ತು ಪೊಲೀಸರು ಯಾವುದೇ ಕಾರಣಕ್ಕೂ ವಿಧಾನಸೌಧ ಮುಂದೆ ಈ ಕಾರ್ಯಕ್ರಮ ಬೇಡ ಅಂತ ಹೇಳಿದ್ದಾರೆ. ಯಾರಾದ್ರೂ ಮನುಷ್ಯತ್ವ ಇರ್ತಕ್ಕಂಥವ್ರು ಈ ರೀತಿ ಯಾವುದೊಂದು ಪೂರ್ವ ತಯಾರಿ ಇಲ್ದೇನೆ ಈ ರೀತಿ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯನಾ?
ಜಿ ಪಿ ಹೇಮಂತ್ ನಿಂಬಾಳ್ಕರ್, ದಯಾನಂದ್ ಅವರು, ನಗರ ಪೊಲೀಸ್ ಆಯುಕ್ತರು ಶಾಲಿನಿ ರಜನೀಶ್ ಅವರು, ಸಿ ಎಸ್ ಸಂಚಾರಿ ಆಯುಕ್ತ ಅನುಚೇತ್ ಅವರು ಎಲ್ಲರೂ ಕೂಡ ಕೂಡಲೇ ತಡ ಮಾಡದೆ Siddaramaiah ನವರ ನಿವಾಸಕ್ಕೆ ದೌಡಾಯಿಸಿ ಬಂದಿದ್ದಾರೆ. ಇದು ಯಾವುದೋ ಹಂತಕ್ಕೆ ಹೋಗುತ್ತೆ, ಯಾಕಂದ್ರೆ ಇದು ನ್ಯಾಯಾಂಗ ತನಿಖೆ ಆಗಬೇಕು ಅನ್ನುವಂಥ ತೀವ್ರ ಆಕ್ರೋಶ ಪಟ್ಟು ಹಿಡಿದು ಈಗ ಹೋರಾಟ ಮಾಡೋ ತನಕ ಇದು ಹೋಗ್ತಾ ಇದೆ. ಬೆಳವಣಿಗೆ ಬಹಳ ದೊಡ್ಡ ಆಯಾಮವನ್ನು ಪಡ್ಕೊಳ್ತಾ ಇದೆ. ಇದು ಕ್ರೆಡಿಟ್ಗೋಸ್ಕರ ಆದ ಎಡವಟ್ಟ. ಹಾಗಾದ್ರೆ ಮೇಲ್ನೋಟಕ್ಕೆ ಕಾಣಿಸ್ತಿರೋದು ಹಿಂಗೆ, ವಿಧಾನಸೌಧದಲ್ಲಿ ಸಪ್ರೇಟ್ ಆಗಿ ಯಾಕೆ ಮಾಡಿದ್ರಿ? ಒಂದು ದಿನ ರಿಪೀಟ್ ಮಾಡ್ತಾ ಇದ್ದೀನಿ ನಾನು ಆಲ್ರೆಡಿ ಹೇಳಿರೋದನ್ನ, ಒಂದೇ ದಿನ ಟೈಮ್ ಇಲ್ಲ, ನೀವು ವೀಕೆಂಡಲ್ಲಿ ಇಟ್ಕೊಳ್ಬೇಕಿತ್ತು. ವೀಕೆಂಡ್ ಬೇಡ, ಸಿಕ್ಕಾಪಟ್ಟೆ ರಶ್ ಆಗುತ್ತೆ ಅನ್ಸಿದ್ರೆ ಶುಕ್ರವಾರ ಇಟ್ಕೊಳ್ಬೇಕಿತ್ತು. ಎರಡು ದಿನ ಟೈಮ್ ಆದ್ರೂ ಸಿಕ್ತಿತ್ತು. ಯಾಕೆ ಮಾಡಿದ್ರಿ ಗಡ್ಬಿಡಿಲಿ? ಎರಡೆರಡು ಕಡೆ ಯಾಕೆ ಮಾಡಿದ್ರಿ? ಈ ರೀತಿಯ ಸೆಲೆಬ್ರೇಷನ್ನ ಒಂದು ಅಂದಾಜು ಇಲ್ಲದೆ ಪೊಲೀಸರು ಹೇಳಿದ ಮಾತನ್ನ ಧಿಕ್ಕರಿಸಿ ಇಷ್ಟು ಜನ ಸಾವಿನ ಹೊಣೆಯನ್ನ ನೀವೇ ಹೊರಬೇಕಾಗತ್ತೆ ಅನ್ನುವಂಥ ಆಕ್ರೋಶ ಸಿಡ್ದಿದೆ. ರಾಜೀನಾಮೆ ಕೊಡ್ತಾರ ಸಿ ಎಂ ಅನ್ನುವಂಥ ಪ್ರಶ್ನೆಯೊಂದಿಗೆ ಹೈಕಮಾಂಡ್ ತನಕ ತಲುಪಿದೆ ಇದು. ಈ ರೀತಿ ಇದೊಂದು ಅವಘಡ ಸರ್ಕಾರಕ್ಕೆ ಅತಿ ದೊಡ್ಡ ಮುಜುಗರವನ್ನ ತಂದಿಟ್ಟಿದೆ. ಎಸ್ ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.